ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ ಪಂಚಾಯತ್ ರಾಜ್ನ ಸಮಿತಿಗಳು. PDO ಪರೀಕ್ಷೆಯಲ್ಲಿ ಈ ಟಾಪಿಕ್ ಮೇಲೆ ಪ್ರಶ್ನೆ ಬರುವಂತಹ ಸಂಭವ ಜಾಸ್ತಿ ಇದೆ. ಟೋಟಲ್ ಆಗಿ ಒಟ್ಟು 7 ಸಮಿತಿಗಳು ಬರುತ್ತೆ. ಬಲ್ವಂತರಾಯ್ ಮೆಹ್ತಾ ಸಮಿತಿ, ಕೆ ಸಂತಾನಂ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, GVK Rao ಸಮಿತಿ, LM Singhvi ಸಮಿತಿ, PK Thungon ಸಮಿತಿ, ಗಾಡ್ಗಿಲ್ ಸಮಿತಿ. ಸೊ ಈ 7 ಸಮಿತಿಗಳ ಮೇಲೆ ಪ್ರಶ್ನೆ ಬರುವಂತಹ ಸಂಭವ ಜಾಸ್ತಿ ಇದೆ. ಇದರಲ್ಲಿ ಟಾಪ್ 3 ಸಮಿತಿಗಳು ಬಲ್ವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, LM Singhvi ಸಮಿತಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ನಿಮಗೆ ಈ 3 ಸಮಿತಿಗಳು. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಸಮಿತಿಗಳನ್ನು ಡಿಸ್ಕಸ್ ಮಾಡೋಣ. ಸಮಿತಿಗಳು ಯಾವಾಗ ರಚನೆ ಆಗುತ್ತೆ, ಯಾರು ರಚನೆ ಮಾಡ್ತಾರೆ, ವಿಶೇಷತೆ ಏನು, ಏನು ಶಿಫಾರಸ್ ಮಾಡುತ್ತೆ, ಎಲ್ಲವನ್ನು ಕೂಡ ಡಿಸ್ಕಸ್ ಮಾಡೋಣ. ಮೊದಲಿಗೆ ಬಲ್ವಂತರಾಯ್ ಮೆಹ್ತಾ ಸಮಿತಿ. ಈ ಒಂದು ಸಮಿತಿ ಮೇಲೆ 2017ರಲ್ಲಿ KEA ಅವರು PDO exam ಮಾಡಿದಾಗ 2 ಪ್ರಶ್ನೆಗಳನ್ನು ಕೇಳಿದರು. ಆ್ಯಂಡ್ ಯಾರಾದರೂ ಎಕ್ಸ್ಕ್ಲೂಸಿವ್ ಆಗಿ ಓನ್ಲಿ ಫಾರ್ PDO serious ಆಗಿ ಪ್ರಿಪೇರ್ ಆಗ್ತಿದ್ರೆ ಜೂನ್ 15ಕ್ಕೆ ನಮ್ಮ ಮೆಂಟರ್ಶಿಪ್ ಪ್ರೋಗ್ರಾಮ್ ಲಾಂಚ್ ಆಗುತ್ತೆ. ನೀವು ಜಾಯ್ನ್ ಆಗ್ಬೋದು. ಸ್ಟ್ರಾಟಜೀಸ್ಗಳು ಮಾಡೋಣ, ಪ್ಲ್ಯಾನಿಂಗ್ ಮಾಡೋಣ, ಬ್ಲೂ ಪ್ರಿಂಟ್ಸ್ ಇರುತ್ತೆ, MCQಗಳಿರುತ್ತೆ ಆ್ಯಂಡ್ ಕೆಲವೊಂದು ಯುನೀಕ್ ವಿಷಯದ ಮೇಲೆ ಮಾಸ್ಟರ್ಸ್ ಕ್ಲಾಸ್ ಇರುತ್ತೆ. ಎಲ್ಲವನ್ನು ಪ್ರಿಪೇರ್ ಆಗಿ ಅದಾದಮೇಲೆ PDO ಪರೀಕ್ಷೆ ಕೂರೋಣ. ನಿಮ್ಮ ಪ್ರಿಪ್ರೇಷನ್ಗೆ ಒಂದು ಒಳ್ಳೆ ಆ್ಯಡ್ ಆನ್ ಆಗುತ್ತೆ. ಜೂನ್ 15ಕ್ಕೆ ಮಿಸ್ ಮಾಡಬೇಡಿ. ಬಲ್ವಂತರಾಯ್ ಮೆಹ್ತಾ ಸಮಿತಿ ಆಗಲೇ ಹೇಳಿದೆ ನಿಮಗೆ, ಆಲ್ರೆಡಿ 2017ರ PDO ಪರೀಕ್ಷೆಯಲ್ಲಿ 2 ಮಾರ್ಕ್ಸ್ ಕೇಳಿದರು ಅಂತ. ಸೊ ಈ ಸಮಿತಿ ಮೇಲೆ ಅಥವಾ ಟೋಟಲ್ ಓವರ್ ಆಲ್ ಪಂಚಾಯತ್ ರಾಜ್ ಸಮಿತಿ ಮೇಲೆ PDO ಪರೀಕ್ಷೆಯಲ್ಲಿ 1 ಮಾರ್ಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು. ಸೊ ಮೊದಲಿಗೆ ನೋಡಿ, ಯಾವಾಗ ಇದು ಬಂದಿದ್ದು? 1957ರಲ್ಲಿ. ಆ್ಯಂಡ್ ಬಲ್ವಂತರಾಯ್ ಮೆಹ್ತಾ ಅವರು ಗುಜರಾತ್ನ ಮುಖ್ಯಮಂತ್ರಿ ಕೂಡ ಆಗಿರ್ತಾರೆ. ಬಲ್ವಂತರಾಯ್ ಮೆಹ್ತಾ ಅವರು ಗುಜರಾತ್ನ ಮುಖ್ಯಮಂತ್ರಿ ಕೂಡ ಆಗಿರ್ತಾರೆ. ಇವರಿಗೊಂದು ಬಿರುದಿದೆ. ಬಲ್ವಂತರಾಯ್ ಮೆಹ್ತಾ ಅವರು ಆಧುನಿಕ ಭಾರತದ ಪಂಚಾಯತ್ ರಾಜ್ನ ಪಿತಾಮಹ ಅಂತ ಕರೀತಾರೆ ಇವ್ರನ್ನ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಭಾರತದ ಪಂಚಾಯತ್ ರಾಜ್ನ ಪಿತಾಮಹ ಯಾರು ಅಂತ. ಸೊ ಇವರು ಆಧುನಿಕ ಭಾರತದ ಪಂಚಾಯತ್ ರಾಜ್ನ ಪಿತಾಮಹ ಬಲ್ವಂತರಾಯ್ ಮೆಹ್ತಾ, ಓಕೆನಾ? ಇವರು ಪಂಚಾಯತ್ ರಾಜ್ಗೆ ಕೊಟ್ಟಂತಹ ಕೊಡುಗೆಗೆ ಫೆಬ್ರವರಿ 19 ಇವರ ಬರ್ತ್ ಡೇಟ್. ಈ ಡೇಟನ್ನು ಕೇರಳದಲ್ಲಿ ಪಂಚಾಯತ್ ರಾಜ್ ದಿನ ಅಂತ ಆಚರಣೆ ಮಾಡ್ತಾರೆ. ಟೋಟಲ್ ಆಗಿ ನಮ್ಮ ಇಂಡಿಯಾದಲ್ಲಿ ಪಂಚಾಯತ್ ರಾಜ್ ದಿವಸ್ ಅಂದರೆ ಏಪ್ರಿಲ್ 24, ಏಪ್ರಿಲ್ 24 ಪಂಚಾಯತ್ ರಾಜ್ ದಿವಸ್. ಬಟ್ ಕೇರಳದಲ್ಲಿ ಫೆಬ್ರವರಿ 19 ಬಲ್ವಂತರಾಯ್ ಮೆಹ್ತಾ ಅವರ ಹುಟ್ಟುಹಬ್ಬ ದಿನವನ್ನು ಪಂಚಾಯತ್ ರಾಜ್ ದಿವಸ್ ಅಂತ ಆಚರಣೆ ಮಾಡ್ತಾರೆ. ಸೊ ಇವರ 100ನೇ ಜನ್ಮದಿನದ ಪ್ರಯುಕ್ತ 3 ರೂಪಾಯಿಗಳ ಮುಖಬೆಲೆಯ ಸ್ಟಾಂಪನ್ನು ಕೂಡ ಬಿಡುಗಡೆ ಮಾಡಿದರು ಸರ್ಕಾರದವರು. ಸೊ ಇಲ್ಲೇ ಥಿಂಕ್ ಮಾಡಿ, ಬಲವಂತರಾಯ್ ಮೆಹ್ತಾ ಅವರು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಎಂಥ ಪ್ರಮುಖ ವ್ಯಕ್ತಿ ಅಂತ. ನಮಗೆ ಈ ಸ್ಲೈಡ್ನಲ್ಲಿ ವರ್ಷ 957. ಈ ಬಲವಂತರಾಯ್ ಮೆಹ್ತಾ ಅವರು ಗುಜರಾತ್ನ CM ಕೂಡ ಆಗಿದ್ದರು. ಇವರಿಗಿರುವಂತಹ ಬಿರುದು ಆಧುನಿಕ ಭಾರತದ ಪಂಚಾಯತ್ ರಾಜ್ನ ಪಿತಾಮಹ ಅಂತ. ಇವರ ಜನ್ಮದಿನ ಫೆಬ್ರವರಿ 19. ಇದನ್ನು ಕೇರಳದಲ್ಲಿ ಪಂಚಾಯತ್ ರಾಜ್ ದಿವಸ ಅಂತ ಆಚರಣೆ ಮಾಡ್ತಾರೆ. ಇವರ 100ನೇ ಜನ್ಮದಿನದ ಪ್ರಯುಕ್ತ ಸರ್ಕಾರ 3 ರೂಪಾಯಿಗಳ ಸ್ಟ್ಯಾಂಪನ್ನು ಕೂಡ ಬಿಡುಗಡೆ ಮಾಡಿತ್ತು. ಕಂಪ್ಲೀಟ್ ನೋಟ್ ಡೌನ್ ಮಾಡ್ಕೊಳ್ಳಿ. ಈ ಬಲವಂತರಾಯ್ ಮೆಹ್ತಾ ಸಮಿತಿ ಏನಕ್ಕೆ ರಚನೆ ಆಗುತ್ತೆ? ಈ ಎರಡು ಪಾಯಿಂಟನ್ನು ನೋಟ್ ಮಾಡ್ಕೊಳ್ಳಿ. 1952ರ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಇಂಗ್ಲೀಷ್ನಲ್ಲಿ CDP, community development programme, ಒಂದು ಪ್ರೋಗ್ರಾಮ್ ಆಯಿತು. ಇನ್ನೊಂದಿರುತ್ತೆ 1953ರ ರಾಷ್ಟ್ರೀಯ ವಿಸ್ತರಣಾ ಕಾರ್ಯಕ್ರಮ, ಇಂಗ್ಲೀಷ್ನಲ್ಲಿ NEP, national extension programme. ಈ ಎರಡೂ ಪ್ರೋಗ್ರಾಮನ್ನು ಕಾರ್ಯವೈಖರಿಯನ್ನು ಪರೀಕ್ಷಿಸಲು ಮತ್ತು ಸಲಹೆಯನ್ನು ನೀಡಲು ಈ ಸಮಿತಿ ರಚನೆ ಆಗುತ್ತೆ. 1952ರಲ್ಲಿ CDP, community development programme, 1953ರ NEP, national extension programme, ಈ ಎರಡು ಪ್ರೋಗ್ರಾಮ್ಗಳನ್ನು ಪರೀಕ್ಷೆ ಮಾಡಲು, ಅದಕ್ಕೆ ಸಲಹೆ ನೀಡೋದಕ್ಕೆ ಬಲವಂತರಾಯ್ ಮೆಹ್ತಾ ಸಮಿತಿಯನ್ನು ನೇಮಕ ಮಾಡ್ತಾರೆ. ಅದು ಶಿಫಾರಸು ಕೂಡ ಕೊಡುತ್ತೆ. ಈ ಸಮಿತಿ 1957 ನವೆಂಬರ್ 24ರಂದು ವರದಿಯನ್ನು ಕೊಡುತ್ತೆ. ಈ ಪ್ರಶ್ನೆ 2017ರ PDO ಪರೀಕ್ಷೆಯಲ್ಲಿ ಕೇಳಿದರು. ಓಕೆನಾ? ಈ ಸ್ಲೈಡ್ನಲ್ಲಿ ಪ್ರಶ್ನೆ ಬರುವಂತಹ ಸಾಧ್ಯತೆ ಇದೆ. 1952 ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, 1953 ರಾಷ್ಟ್ರೀಯ ವಿಸ್ತರಣಾ ಕಾರ್ಯಕ್ರಮ, ಬಲವಂತರಾಯ್ ಮೆಹ್ತಾ ಸಮಿತಿ ವರದಿ ಕೊಟ್ಟಿದ್ದು 1957 ನವೆಂಬರ್ 24. ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ. ಈ ಸಮಿತಿಯ ಶಿಫಾರಸಿನ ಅನ್ವಯ ಪಂಚಾಯತ್ ರಾಜ್ ಅದರ ಮುಖ್ಯ ಉದ್ದೇಶ ಏನಾಗಿರುತ್ತೆ ಅಂದರೆ ಯೋಜಿಸುವಿಕೆ ಮತ್ತು ಅಭಿವೃದ್ಧಿ, ಇಂಗ್ಲೀಷ್ನಲ್ಲಿ ಪ್ಲ್ಯಾನಿಂಗ್ ಆ್ಯಂಡ್ ಡೆವಲಪ್ಮೆಂಟ್. ಈ ಸ್ಟೇಟ್ಮೆಂಟ್ ನಿಮಗೆಲ್ಲಾದರೂ ಕಾಣಿಸಿದ್ರೆ ಬಲ್ವಂತರಾಯ್ ಮೆಹ್ತಾ ಸಮಿತಿ ಆನ್ಸರ್ ಆಗಿರುತ್ತೆ. ಯೋಜಿಸುವಿಕೆ ಮತ್ತು ಅಭಿವೃದ್ಧಿ ಯಾವ ಸಮಿತಿಯ ಶಿಫಾರಸು ಅಥವಾ ಯಾವ ಸಮಿತಿ ಕೊಟ್ಟಂತಹ ಸ್ಟೇಟ್ಮೆಂಟ್ ಅಂದರೆ ಬಲ್ವಂತರಾಯ್ ಮೆಹ್ತಾ, ಇಂಗ್ಲೀಷಲ್ಲಿ ಪ್ಲ್ಯಾನಿಂಗ್ ಆ್ಯಂಡ್ ಡೆವಲಪ್ಮೆಂಟ್.
ಹಾಗಾದರೆ ಬಲ್ವಂತರಾಯ್ ಮೆಹ್ತಾ ಸಮಿತಿ ಏನೇನು ಶಿಫಾರಸ್ ಮಾಡುತ್ತೆ? ಅದು ಆ ಎರಡು ಪ್ರೋಗ್ರಾಮ್ಗಳನ್ನು ಪರೀಕ್ಷೆ ಮಾಡೋದಕ್ಕೆ, ಸಲಹೆ ಕೊಡೋದಕ್ಕೆ ನೇಮಕ ಮಾಡ್ತಾರೆ. ಅದಾದಮೇಲೆ ಕೂಡ ಈ ಸಮಿತಿ ಶಿಫಾರಸನ್ನು ಮಾಡುತ್ತೆ 3 ಹಂತಗಳ ಪಂಚಾಯಿತಿ ವ್ಯವಸ್ಥೆಗೆ. ಓಕೆನಾ? ಬಲ್ವಂತರಾಯ್ ಮೆಹ್ತಾ ಸಮಿತಿ ಅಂದರೆ 3 ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಶಿಫಾರಸ್ ಮಾಡುತ್ತೆ. ಯಾವ್ಯಾವುದು ಅಂದರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಬ್ಲಾಕ್ ಮಟ್ಟದಲ್ಲಿ ಪಂಚಾಯಿತಿ ಸಮಿತಿ, ಇದು ತಾಲೂಕು ಮಟ್ಟದಲ್ಲಿರುತ್ತೆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್. ಓಕೆನಾ? ಈ ವರ್ಡ್ ಯಾವ ರೀತಿ ಇದೆ ಅದೇ ರೀತಿ ಓದ್ಕೋಬೇಕು, ಅದೇ ರೀತಿ ಬರ್ಕೋಬೇಕು. ಇಲ್ಲಿ ಜಿಲ್ಲಾ ಪಂಚಾಯಿತಿ ಅಲ್ಲ, ಜಿಲ್ಲಾ ಪರಿಷತ್. ಇಲ್ಲಿ ತಾಲೂಕ್ ಪಂಚಾಯಿತಿ ಅಲ್ಲ, ಪಂಚಾಯಿತಿ ಸಮಿತಿ ತಾಲೂಕು ಮಟ್ಟದಲ್ಲಿ. ಓಕೆನಾ? ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಬ್ಲಾಕ್ ಅಂದರೆ ತಾಲೂಕು, ತಾಲೂಕು ಮಟ್ಟದಲ್ಲಿ ಪಂಚಾಯಿತಿ ಸಮಿತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್. ಓಕೆನಾ? ಬಲ್ವಂತರಾಯ್ ಮೆಹ್ತಾ ಸಮಿತಿ 3 ಹಂತದ ಪಂಚಾಯಿತಿಗೆ ಶಿಫಾರಸನ್ನು ಮಾಡುತ್ತೆ. ಬರ್ಕೊಳ್ಳಿ ಇದನ್ನು. ನೆಕ್ಸ್ಟ್, ಈ ವ್ಯವಸ್ಥೆಯಲ್ಲಿ ಇದು ಕೊಟ್ಟಂತಹ ಇನ್ನು ಬಾಕಿ ಶಿಫಾರಸುಗಳೇನು ಅಂದರೆ, ಈ ವ್ಯವಸ್ಥೆಯಲ್ಲಿ ತಾಲೂಕು ಪಂಚಾಯಿತಿ ಸಮಿತಿಗೆ ಹೆಚ್ಚಿನ ಅಧಿಕಾರ ನೀಡಲಾಗುತ್ತೆ. ಪ್ರಶ್ನೆ ಬಂದರೆ ಬಲವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸಿನ ಅನ್ವಯ ಯಾವ ಮಟ್ಟದ ಪಂಚಾಯಿತಿಗೆ ಅತಿ ಹೆಚ್ಚು ಅಧಿಕಾರ ನೀಡ್ತಿದ್ರು ಅಂದರೆ ತಾಲೂಕು ಮಟ್ಟದ ಪಂಚಾಯಿತಿ ಸಮಿತಿಗೆ ಹೆಚ್ಚಿನ ಅಧಿಕಾರ ಇತ್ತು. ಓಕೆನಾ? ಜಿಲ್ಲಾ ಪರಿಷತ್ಗೆ ಸಲಹೆ ಮತ್ತು ಮೇಲ್ವಿಚಾರಣೆ ಅಧಿಕಾರವನ್ನು ನೀಡಬೇಕು ಅಂತ ಈ ಸಮಿತಿ ಶಿಫಾರಸು ಮಾಡುತ್ತೆ. ಜಿಲ್ಲಾ ಪರಿಷತ್ ಅಂದರೆ ಜಿಲ್ಲಾ ಪಂಚಾಯಿತಿಗೆ, ಬಟ್ ನೀವು ವರ್ಡನ್ನು ಜಿಲ್ಲಾ ಪರಿಷತ್ ಅಂತಲೇ ಬರ್ಕೋಬೇಕು. ಈ ಸಮಿತಿಯ ಶಿಫಾರಸುಗಳನ್ನು 1958ರಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂಗೀಕಾರ ಮಾಡುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ಸರಿ ಮಾಡ್ಕೊಳ್ಳಿ. 1958ರಲ್ಲಿ ಬಲ್ವಂತರಾಯ್ ಮೆಹ್ತಾ ಸಮಿತಿ ಕೊಟ್ಟಂಥ ಶಿಫಾರಸನ್ನು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂಗೀಕಾರ ಮಾಡುತ್ತೆ. ವರದಿ ಕೊಟ್ಟಿದ್ದು ಯಾವಾಗಿದು? ಇಲ್ಲಿ ನೋಡಿ, 1957 ನವೆಂಬರ್ 24ಕ್ಕೆ ವರದಿಯನ್ನು ಕೊಡ್ತಾರೆ. ಈ ವರದಿಯನ್ನು ಅಂಗೀಕಾರ ಮಾಡಿದ್ದು ಯಾವಾಗ? 1958 ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂಗೀಕಾರ ಮಾಡುತ್ತೆ. ಓಕೆನಾ? ಈ ಸಮಿತಿಯ ಶಿಫಾರಸಿನ ಮೇಲೆ 1959 ಅಕ್ಟೋಬರ್ 2ರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡಂತಹ ಮೊದಲ ರಾಜ್ಯ ರಾಜಸ್ಥಾನ, ರಾಜಸ್ಥಾನದ ನಾಗೋರ್. ಇದು ಕೂಡ 2017ರ PDO ಪರೀಕ್ಷೆಯಲ್ಲಿ ಪ್ರಶ್ನೆಯಾಗಿ ಕೇಳಿದರು. ಇಡೀ ಇಷ್ಟೂ ಪಾಯಿಂಟ್ಸಲ್ಲಿ ಕೂಡ ಪ್ರಶ್ನೆ ಕೇಳುವಂಥ ಸಂಭವ ಇದೆ, ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ. ಈ ಪಾಯಿಂಟ್ ನೋಡಿ, ಇಲ್ಲಿ 1959ರಲ್ಲಿ ಅಕ್ಟೋಬರ್ 2ರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡಂತಹ ಮೊದಲ ರಾಜ್ಯ ರಾಜಸ್ಥಾನ, ಅದರಲ್ಲಿ ರಾಜಸ್ಥಾನದಲ್ಲಿ ನಾಗೋರ್. ಈ ಪಾಯಿಂಟನ್ನು ಪ್ರಶ್ನೆ ಕೇಳಿದರು. ಬಲ್ವಂತರಾಯ್ ಮೆಹ್ತಾ ಸಮಿತಿಯ ವರದಿಯನ್ನು ಅಂಗೀಕಾರ ಮಾಡಿದ ಯಾವಾಗ ಅಂತ ಕೇಳಿದ್ರೆ 1958 ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂಗೀಕಾರ ಮಾಡುತ್ತೆ. ಓಕೆನಾ? ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಇವಾಗ ಸಂತಾನಂ ಸಮಿತಿ, ಬಲವಂತರಾಯ್ ಮೆಹ್ತಾ ಸಮಿತಿ ಆಯಿತು. ಇವಾಗ ಸಂತಾನಂ ಸಮಿತಿ 1963. ಈ ಸಮಿತಿ ಮೇಲೆ ಪ್ರಶ್ನೆ ಬಂದರೆ ಅಥವಾ ಯಾವುದೇ ಮೇನ್ ಪಾಯಿಂಟ್ಸ್ ಬಂದರೂ ಕೂಡ ಅದೆಲ್ಲ ಕೂಡ ಹಣಕಾಸು ವಿಷಯಕ್ಕೆ ಸಂಬಂಧಪಟ್ಟಿರುತ್ತೆ. ಕೆ ಸಂತಾನಂ ಸಮಿತಿ ಅಂದರೆ ನಿಮ್ಮ ಮೈಂಡಲ್ಲಿ ಬರಬೇಕು ಹಣಕಾಸು. ಈ ಸಮಿತಿಯನ್ನು ರಚನೆ ಮಾಡಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಈ ಪಾಯಿಂಟ್ ನೋಡಿ, ಭೂಕಂದಾಯ ಮತ್ತು ಮನೆ ತೆರಿಗೆಯನ್ನು ಪಂಚಾಯಿತಿಗಳು ವಸೂಲಿ ಮಾಡಬೇಕು ಅಂತ ಈ ಸಮಿತಿ ಶಿಫಾರಸು ಮಾಡುತ್ತೆ. ಇದ್ರ ಮೇಲೆ ಕೂಡ ಪ್ರಶ್ನೆ ಫ್ರೇಮ್ ಆಗ್ಬೋದು. ಭೂಕಂದಾಯ ಮತ್ತು ಮನೆ ತೆರಿಗೆಯನ್ನು ಪಂಚಾಯಿತಿಗಳು ವಸೂಲಿ ಮಾಡಬೇಕು ಅಂತ ಯಾವ ಸಮಿತಿ ಶಿಫಾರಸು ಕೊಡ್ತು ಅಂದರೆ ಕೆ ಸಂತಾನಂ ಸಮಿತಿ. ರಾಜ್ಯ ಮಟ್ಟದಲ್ಲಿ ಬರುವ ಹಣಕಾಸು ಅನುದಾನವನ್ನು ಪಂಚಾಯಿತಿ ಸಂಸ್ಥೆಗಳಿಗೆ ವರ್ಗಾಯಿಸಬೇಕು ಅಂತ ಶಿಫಾರಸು ಮಾಡಿದ್ದು ಕೂಡ ಕೆ ಸಂತಾನಂ ಸಮಿತಿ. ಪಂಚಾಯತ್ ರಾಜ್ ಹಣಕಾಸು ಸಂಸ್ಥೆಯನ್ನು ಪ್ರತ್ಯೇಕವಾಗಿ ಸ್ಥಾಪನೆ ಮಾಡಬೇಕು ಅಂತ ಶಿಫಾರಸು ಮಾಡಿದ್ದು ಕೂಡ ಕೆ ಸಂತಾನಂ ಸಮಿತಿ. ಟೋಟಲ್ ಆಗಿ ಈ ಮೂರು ಶಿಫಾರಸು ಕೂಡ ಹಣಕಾಸಿಗೆ ಸಂಬಂಧಪಟ್ಟಿದ್ದೆ. ಮತ್ತೆ ನೋಡ್ಕೊಳ್ಳಿ, ಭೂಕಂದಾಯ ಮತ್ತು ಮನೆ ತೆರಿಗೆಯನ್ನು ಪಂಚಾಯಿತಿ ವಸೂಲಿ ಮಾಡಬೇಕು ಅಂತ ಹೇಳಿದ್ದು ಸಂತಾನಂ ಸಮಿತಿ. ರಾಜ್ಯ ಮಟ್ಟದಲ್ಲಿ ಬರುವಂತಹ ಹಣಕಾಸು ಅನುದಾನವನ್ನು ಪಂಚಾಯತ್ ಸಂಸ್ಥೆಗಳಿಗೆ ವರ್ಗಾಯಿಸಬೇಕು ಅಂತ ಹೇಳಿದ್ದು ಕೆ ಸಂತಾನಂ ಸಮಿತಿ. ಪಂಚಾಯತ್ ರಾಜ್ ಹಣಕಾಸು ಸಂಸ್ಥೆಯನ್ನು ಪ್ರತ್ಯೇಕವಾಗಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ದು ಕೂಡ ಸಂತಾನಂ ಸಮಿತಿ. ಹಣಕಾಸು ಪಂಚಾಯತ್ ರಾಜ್ ಸಂಬಂಧಪಟ್ಟಾಗೆ ಹಣಕಾಸಿಗೆ ಸಂಬಂಧಪಟ್ಟಾಗ ಯಾವುದೇ ಪಾಯಿಂಟ್ ಬಂದರೂ ಸಂತಾನಂ ಸಮಿತಿಯನ್ನು ಟಿಕ್ ಮಾಡಿ. ನೆಕ್ಸ್ಟ್ ಅಶೋಕ್ ಮೆಹ್ತಾ ಸಮಿತಿ. ಬಲ್ವಂತರಾಯ್ ಮೆಹ್ತಾ ಸಮಿತಿ ಥರ ಈ ಸಮಿತಿ ಕೂಡ ಇಂಪಾರ್ಟೆನ್ಸ್ ಇದೆ. 1977. ಸೊ ಇದೊಂದು ಸ್ಟೋರಿ ನೋಡಿ ಇಲ್ಲಿ. ಕೇಂದ್ರದಲ್ಲಿ ಸೆಂಟ್ರಲ್ನಲ್ಲಿ 1977ರಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಯಾವ ಸರ್ಕಾರ? ಜನತಾ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಪ್ರಧಾನಮಂತ್ರಿಯಾಗಿ ಮುರಾರ್ಜಿ ದೇಸಾಯಿ ಅವರು ನೇಮಕ ಆಗ್ತಾರೆ. ಓಕೆನಾ? ಅವರು ಪ್ರಧಾನಮಂತ್ರಿಯಾಗಿ ನೇಮಕ ಆದಮೇಲೆ ಮಾಡಿದಂತಹ ಮೊದಲ ಕೆಲಸ ಏನು ಅಂದರೆ ಐದನೇ ಪಂಚವಾರ್ಷಿಕ ಯೋಜನೆಯನ್ನು ಸ್ಥಗಿತ ಮಾಡಿದ್ದು. ಅವಾಗಿದ್ದಂತಹ ಐದನೇ ಪಂಚವಾರ್ಷಿಕ ಯೋಜನೆಯನ್ನು ಮುರಾರ್ಜಿ ದೇಸಾಯಿ ಅವರು ಸ್ಥಗಿತ ಮಾಡ್ತಾರೆ. ಆ ಯೋಜನೆಗೆ ಪರ್ಯಾಯವಾಗಿ ಬೇರೆ ಯೋಜನೆಗಳನ್ನು ಜಾರಿ ಮಾಡ್ತಾರೆ ಅವರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಆಡಳಿತ ವ್ಯವಸ್ಥೆ ಮತ್ತು ಸುಧಾರಣೆಗೆ ಸಮಗ್ರವಾಗಿ ವರದಿಯನ್ನು ನೀಡುವಂತೆ ಅಶೋಕ್ ಮೆಹ್ತಾ ಅವರ ಅಧ್ಯಕ್ಷತೆಯಲ್ಲಿ ಈ ಸಮಿತಿಯನ್ನು ಮುರಾರ್ಜಿ ದೇಸಾಯಿ ಅವರು ನೇಮಕ ಮಾಡ್ತಾರೆ. ಈ ಸ್ಟೋರಿ ಗೊತ್ತಾಯ್ತಾ ಈಗ? ಸೆಂಟ್ರಲ್ನಲ್ಲಿ 1977ರಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ಸೇತರ ಅಂದರೆ ಕಾಂಗ್ರೆಸ್ಸನ್ನು ಬಿಟ್ಟು ಬೇರೆ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಯಾವ ಪಕ್ಷ ಅಂದರೆ ಜನತಾ ಸರ್ಕಾರ. ಸೊ ಅಲ್ಲಿ ಮುರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿಯಾಗಿ ನೇಮಕ ಆಗ್ತಾರೆ. ಅವರು ಪ್ರಧಾನಿ ಆದಮೇಲೆ ಮಾಡಿದಂತಹ ಮೊದಲ ಕೆಲಸ ಅಂದರೆ ಅವಾಗ ಇದ್ದಂತಹ 5ನೇ ಪಂಚವಾರ್ಷಿಕ ಯೋಜನೆಯನ್ನು ಅವರು ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿ ಬೇರೆ ಯೋಜನೆಗಳನ್ನು ಪರ್ಯಾಯವಾಗಿ ತರ್ತಾರೆ. ಇದೇ ಸಂದರ್ಭದಲ್ಲಿ ಸ್ಥಳೀಯ ಆಡಳಿತ ಮತ್ತು ಸುಧಾರಣೆ ಇದಕ್ಕೆ ಸಂಬಂಧಪಟ್ಟಾಗೆ ಕಂಪ್ಲೀಟಾಗಿ ನನಗೊಂದು ವರದಿ ಕೊಡಿ ಅಂತ ಅಶೋಕ್ ಮೆಹ್ತಾ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಮಾಡ್ತಾರೆ. ಅದೇ ಸಮಿತಿ ಅಶೋಕ್ ಮೆಹ್ತಾ ಸಮಿತಿ. ನೆಕ್ಸ್ಟ್ ನೋಡೋಣ ಇವಾಗ ಅಶೋಕ್ ಮೆಹ್ತಾ ಇವ್ರು ಯಾರು ಅಂದರೆ INTUC, Indian National Trade Union of Congress, ಈ ಸಂಸ್ಥೆಯ ಸಹ ಸಂಸ್ಥಾಪಕರು ಆಗಿರ್ತಾರೆ ಅಶೋಕ್ ಮೆಹ್ತಾ ಅವರು. ಇವರ ಪ್ರಮುಖ ಕೃತಿ, ಅಶೋಕ್ ಮೆಹ್ತಾ ಅವರು ಬರೆದಿರುವಂತಹ ಪ್ರಮುಖ ಕೃತಿ ಹೂ ಓನ್ಸ್ ಇಂಡಿಯಾ. ಇದ್ರ ಮೇಲೆ ಕೂಡ ಪ್ರಶ್ನೆ ಕೇಳಬಹುದು, ಈವನ್ GKಲ್ ಕೂಡ ಬರ್ಬೋದು. ಓಕೆನಾ? ಹೂ ಓನ್ಸ್ ಇಂಡಿಯಾ ಯಾರ ಕೃತಿ ಅಂದರೆ ಅಶೋಕ್ ಮೆಹ್ತಾ ಅವರ ಕೃತಿ. ಅಶೋಕ್ ಮೆಹ್ತಾ ಅವರು ಒಬ್ಬ ಪ್ರಖ್ಯಾತ ಸಂವಿಧಾನ ತಜ್ಞ ಆಗಿರ್ತಾರೆ. 1978ರಲ್ಲಿ ಈ ಸಮಿತಿ ವರದಿಯನ್ನು ನೀಡುತ್ತೆ. ಟೋಟಲ್ ಆಗಿ 132 ಶಿಫಾರಸು ಇರುತ್ತೆ ಈ ಇದರಲ್ಲಿ. ಈ ಶಿಫಾರಸುಗಳನ್ನು ಕರ್ನಾಟಕ, ಆಂಧ್ರ ಪ್ರದೇಶ, ಪಶ್ಚಿಮ ಬಂಗಾಳ ಈ ಮೂರೂ ರಾಜ್ಯಗಳು ಸಮಿತಿಯ ಶಿಫಾರಸಿನ ಅನ್ವಯ ಹೊಸ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಬಟ್ ಅದು ಮುಂದೆ ಚೇಂಜ್ ಆಗುತ್ತೆ. ಬಟ್ ಆ ಸಂದರ್ಭದಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ, ಪಶ್ಚಿಮ ಬಂಗಾಳ ಅಶೋಕ್ ಮೆಹ್ತಾ ವರದಿ ಕೊಟ್ಟಂತಹ ಶಿಫಾರಸಿನ ಅನ್ವಯ ಹೊಸ ಪಂಚಾಯತ್ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಓಕೆನಾ? ಈ ಪಾಯಿಂಟಲ್ಲಿ INTUC ಅಂದರೆ Indian National Trade Union Congress ಅಂತ, ಇದರ ಸಹ ಸಂಸ್ಥಾಪಕರು ಅಶೋಕ್ ಮೆಹ್ತಾ ಅವರಾಗಿರ್ತಾರೆ. ಇವರು ಬರೆದಂತಹ ಪ್ರಮುಖ ಕೃತಿ ಹೂ ಓನ್ಸ್ ಇಂಡಿಯಾ. ಅಶೋಕ್ ಮೆಹ್ತಾ ಸಮಿತಿ ಯಾವಾಗ ವರದಿ ಕೊಡುತ್ತೆ ಅಂದರೆ 1978ರಲ್ಲಿ. ಇವರ ವರದಿಯಲ್ಲಿ 132 ಶಿಫಾರಸ್ಸಿರುತ್ತೆ. ಈ ಸಮಿತಿಯ ಶಿಫಾರಸನ್ನು ಒಪ್ಕೊಂಡು ಒಂದು ಹೊಸ ಕಾಯ್ದೆ ಜಾರಿಗೆ ತಂದಿದ್ದು ಕರ್ನಾಟಕ, ಆಂಧ್ರ ಪ್ರದೇಶ, ಪಶ್ಚಿಮ ಬಂಗಾಳ. ಈ ಕ್ಲಾಸ್ ಮಾಡ್ಬೇಕಾದ್ರೆ ನಮ್ಮ ಹಳೆ ಕ್ಲಾಸ್ಗಳ ನೆನಪಾಗ್ತಿದೆ ನನಗೆ ಜಾಸ್ತಿ. ಹಾಗಾದರೆ ಈ ಸಮಿತಿ ಕೊಟ್ಟಂತಹ ಶಿಫಾರಸು ಏನೇನಿತ್ತು? ನಾವು ಅವಾಗಲೇ ನೋಡಿದ್ವಿ, ಬಲವಂತರಾಯ ಮೆಹ್ತಾ ಸಮಿತಿ 3 ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಶಿಫಾರಸು ಮಾಡ್ತಾರೆ. ಬಟ್ ಅಶೋಕ್ ಮೆಹ್ತಾ ಸಮಿತಿ ಕೇವಲ 2 ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಶಿಫಾರಸು ಮಾಡ್ತಾರೆ. ಆ 2 ಯಾವುದು ಅಂದರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್, ಗ್ರಾಮ ಮಟ್ಟದಲ್ಲಿ ಮಂಡಲ್ ಪಂಚಾಯಿತಿ. ಅಶೋಕ್ ಮೆಹ್ತಾ ಸಮಿತಿ ತಾಲೂಕು ಮಟ್ಟದ ಯಾವುದೇ ಸ್ಥಳೀಯ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತರೋದಿಲ್ಲ, ಅದಕ್ಕೆ ಶಿಫಾರಸು ಮಾಡೋದಿಲ್ಲ. ಅವ್ರು ಕೊಟ್ಟಿದ್ದು ಕೇವಲ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್, ಗ್ರಾಮ ಮಟ್ಟದಲ್ಲಿ ಮಂಡಲ ಪಂಚಾಯಿತಿ. ಪ್ರಶ್ನೆ ನಿಮಗೆ, ಮಂಡಲ ಪಂಚಾಯಿತಿ ವ್ಯವಸ್ಥೆಯನ್ನು ಶಿಫಾರಸು ಮಾಡಿದಂತಹ ಸಮಿತಿ ಯಾವುದು? ಈ ಕಡೆ ಬಲವಂತರಾಯ ಮೆಹ್ತಾ ಕೊಡ್ತಾರೆ, ಸಂತಾನಂ ಕೊಡ್ತಾರೆ, ಅಶೋಕ್ ಮೆಹ್ತಾ ಕೊಡ್ತಾರೆ, ಗಾಡ್ಗಿಲ್ ಕೊಡ್ತಾರೆ. ಆಪ್ಷನ್ ನಿಮಗೆ ಸರಿಯಾದ ಉತ್ತರ ಅಶೋಕ್ ಮೆಹ್ತಾ ಸಮಿತಿ. ಮಂಡಲ ಪಂಚಾಯಿತಿಯನ್ನು ಮೊದಲ ಬಾರಿಗೆ ಶಿಫಾರಸು ಮಾಡಿದಂಥ ಸಮಿತಿ ಯಾವುದು ಅಂದರೆ ಅಶೋಕ್ ಮೆಹ್ತಾ ಸಮಿತಿ.
ಇದನ್ನು 2017ರಲ್ಲಿ ಪ್ರಶ್ನೆ ಕೇಳಿದರು PDO ಪರೀಕ್ಷೆಯಲ್ಲಿ. ಸೊ ಇವಾಗ ನಾವು ಬರೀತಿರೋದು ಕೂಡ PDO ಆಗಿರೋದ್ರಿಂದ kpsc ಆದರೂ KEA ಆದರೂ KPSC ಸಿಲೆಬಸ್ಸಲ್ಲಿ ಕೂಡ ಗ್ರಾಮೀಣಾಭಿವೃದ್ಧಿ ಟಾಪಿಕ್ ಕೊಟ್ಟಿದ್ದಾರೆ GK ಪೇಪರಲ್ಲಿ. ಸೊ ಅದರಲ್ಲಿ ನಿಮಗೆ ಸಮಿತಿಗಳ ಮೇಲೆ ನಾನು ಒಂದು ಪ್ರಶ್ನೆ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್, ಈ ಅಶೋಕ್ ಮೆಹ್ತಾ ಸಮಿತಿ ಕೊಟ್ಟಂತಹ ಇನ್ನೂ ಕೆಲವು ಪ್ರಮುಖ ಶಿಫಾರಸುಗಳಿದ್ದಾವೆ. ಈ ಸಮಿತಿಯ ಅನ್ವಯ ಪಂಚಾಯತ್ ರಾಜ್ ಇಲಾಖೆಗೆ ಒಬ್ಬ ಪ್ರತ್ಯೇಕವಾಗಿ RDPR ಸಚಿವರನ್ನು ನೇಮಕ ಮಾಡಬೇಕು ಅಂತ ಶಿಫಾರಸ್ ಮಾಡುತ್ತೆ. ಇವಾಗ ಪ್ರಸ್ತುತ ನಮ್ಮ ಸರ್ಕಾರದಲ್ಲಿರುವಂತಹ RDPR ಮಂತ್ರಿಗಳಿದಾರಲ್ಲ, ಸೊ ಅವರನ್ನು ನೇಮಕ ಮಾಡಬೇಕು ಅಂತ ಮೊದಲ ಬಾರಿಗೆ ಶಿಫಾರಸ್ ಮಾಡಿದ್ಯಾರು? ಅಶೋಕ್ ಮೆಹ್ತಾ ಸಮಿತಿ. ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಪಂಚಾಯತ್ ರಾಜ್ ಇಲಾಖೆಗೆ ಒಬ್ಬರು ಪ್ರತ್ಯೇಕವಾಗಿ ಮಂತ್ರಿಯನ್ನು ಅಥವಾ ಸಚಿವರನ್ನು ನೇಮಕ ಮಾಡಬೇಕು ಅಂತ ಶಿಫಾರಸ್ ಮಾಡ್ತಾರೆ. ಅವಧಿ ಮುಗಿದ ಬಳಿಕ 6 ತಿಂಗಳ ಒಳಗೆ ಪಂಚಾಯತ್ ಸಂಸ್ಥೆಗಳಿಗೆ ಚುನಾವಣೆ ನಡೆಸಬೇಕು ಅಂತ ಶಿಫಾರಸ್ ಮಾಡಿದಂಥದ್ದು ಕೂಡ ಅಶೋಕ್ ಮೆಹ್ತಾ ಸಮಿತಿ. ಬಟ್ ನನಗನ್ಸೋ ಪ್ರಕಾರ ಇದ್ರ ಮೇಲೆ ಪ್ರಶ್ನೆ ಕೇಳಿದ್ರು ಕೇಳ್ಬೋದು. ಪಂಚಾಯತ್ ರಾಜ್ ಇಲಾಖೆಗೆ ಪ್ರತ್ಯೇಕ ಸಚಿವರನ್ನು ನೇಮಕ ಮಾಡಬೇಕು ಅಂತ ಶಿಫಾರಸ್ ಮಾಡಿದ ಸಮಿತಿ ಯಾವುದು? ಅಶೋಕ್ ಮೆಹ್ತಾ ಸಮಿತಿ. ಇವರು ಕೇವಲ 2 ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಶಿಫಾರಸ್ ಮಾಡ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್, ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಅಲ್ಲ, ಮಂಡಲ ಪಂಚಾಯಿತಿ. ಈವನ್ ಈ ವರ್ಡ್ಸ್ ಕೂಡ ಮ್ಯಾಟ್ರ್ ಆಗುತ್ತೆ. ಮಂಡಲ ಪಂಚಾಯಿತಿ ಶಿಫಾರಸ್ ಮಾಡಿದ್ದು ಅಶೋಕ್ ಮೆಹ್ತಾ ಸಮಿತಿ. ಓಕೆನಾ, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ GVK Rao ಸಮಿತಿ, ಬಲ್ವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ ಪ್ರಶ್ನೆ ಬರುವಂಥ ಸಂಭವ ಜಾಸ್ತಿ ಇದೆ. ನೆಕ್ಸ್ಟ್ ಇವಾಗ GVK Rao ಸಮಿತಿ 1985. ಈ ಸಮಿತಿಯನ್ನು ಯೋಜನಾ ಆಯೋಗವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಮತ್ತೊಮ್ಮೆ ಅಧ್ಯಯನ ಮಾಡುವಂತೆ ನೇಮಕ ಮಾಡುತ್ತೆ. ಇದು ನಿಮಗೆ ಇಂಪಾರ್ಟೆನ್ಸ್ ಇಲ್ಲ. ಇಲ್ಲಿ ಬನ್ನಿ. ಈ ಸಮಿತಿ ಮೂಲವಾಗಿ ಏನನ್ನು ಶಿಫಾರಸ್ ಮಾಡುತ್ತೆ ಅಂದರೆ ಅಧಿಕಾರಶಾಹಿ ವ್ಯವಸ್ಥೆ, ಅಧಿಕಾರಗಳ ಪಾತ್ರವನ್ನು ಪಂಚಾಯತ್ ವ್ಯವಸ್ಥೆಯಲ್ಲಿ ಕಮ್ಮಿ ಮಾಡಬೇಕು ಅಂತ ಶಿಫಾರಸ್ ಮಾಡಿದ್ದು GVK Rao ಸಮಿತಿ. ಪ್ರಶ್ನೆ ಹೆಂಗೆ ಬರ್ಬೋದು? ಅಧಿಕಾರಶಾಹಿ ವ್ಯವಸ್ಥೆಯನ್ನು ಅಥವಾ ಅಧಿಕಾರಗಳ ಪಾತ್ರವನ್ನು ಪಂಚಾಯತ್ ವ್ಯವಸ್ಥೆಯಲ್ಲಿ ಕಮ್ಮಿ ಮಾಡಬೇಕು ಅಂತ ಶಿಫಾರಸ್ ಮಾಡಿದ ಸಮಿತಿ ಯಾವುದು ಅಂದರೆ GVK Rao ಸಮಿತಿ. ಅಂದಿನ ಪಂಚಾಯಿತಿ ವ್ಯವಸ್ಥೆಯನ್ನು ಈ ಸಮಿತಿ ಗ್ರಾಸ್ ವಿತೌಟ್ ರೂಟ್ ಅಂತ ಹೇಳಿತ್ತು. ನಿಮಗೆ ಎಲ್ಲೇ ಕೂಡ ಗ್ರಾಸ್ ವಿತೌಟ್ ರೂಟ್ ಅನ್ನುವಂತಹ ಹೇಳಿಕೆ ಇದ್ದರೆ GVK Rao ಸಮಿತಿಯನ್ನು ಟಿಕ್ ಮಾಡಿ. ಓಕೆನಾ? ಈ ಸಮಿತಿ ಜಿಲ್ಲಾ ಮಟ್ಟದಲ್ಲಿ ಒಂದು ಪೋಸ್ಟನ್ನು ಕ್ರಿಯೇಟ್ ಮಾಡಬೇಕು ಅಂತ ಶಿಫಾರಸ್ ಮಾಡುತ್ತೆ, DDC. DDC ಅಂದರೆ ಡಿಸ್ಟ್ರಿಕ್ಟ್ ಡೆವಲಪ್ಮೆಂಟ್ ಕಮಿಷನರ್ ಅಂತ.
ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಗ್ರಾಸ್ ವಿತೌಟ್ ರೂಟ್ ಅಥವಾ DDC ಯಾವುದೇ ಪದ ಕಾಣಿಸಿದ್ರೂ ಕೂಡ GVK Rao ಸಮಿತಿಯನ್ನು ಟಿಕ್ ಮಾಡಿ. ಗ್ರಾಸ್ ವಿತೌಟ್ ರೂಟ್ ಅಂತ GVK Rao ಸಮಿತಿ ಪಂಚಾಯತ್ ವ್ಯವಸ್ಥೆಯನ್ನು ಹೇಳುತ್ತೆ, ಅವಾಗಿದ್ದಂತಹ ಪಂಚಾಯತಿ ವ್ಯವಸ್ಥೆಯನ್ನು. ಜೊತೆಗೆ DDC ಎಂಬುವಂತಹ ಒಂದು ಹುದ್ದೆಯನ್ನು ಕ್ರಿಯೇಟ್ ಮಾಡಬೇಕು ಅಂತ ಹೇಳುತ್ತೆ. DDC ಅಂದರೆ ಡಿಸ್ಟ್ರಿಕ್ಟ್ ಡೆವಲಪ್ಮೆಂಟ್ ಕಮಿಷನರ್ ಅಂತ. ಓಕೆನಾ? GVK Rao ಸಮಿತಿ ಅಂದಾಗ ನಮಗೆ ಪ್ರಶ್ನೆ ಮೂರು ಪಾಯಿಂಟ್ಸಲ್ಲಿ ಬರ್ಬೋದು. ಒಂದು, ಅಧಿಕಾರಶಾಹಿ ವ್ಯವಸ್ಥೆ, ಅಧಿಕಾರಗಳ ಪಾತ್ರವನ್ನು ಪಂಚಾಯತ್ ವ್ಯವಸ್ಥೆಯಲ್ಲಿ ಕಮ್ಮಿ ಮಾಡಬೇಕು ಅಂತ ಶಿಫಾರಸ್ ಮಾಡಿದ್ದು GVK Rao ಸಮಿತಿ. ನೆಕ್ಸ್ಟ್ ಇಲ್ಲಿ ಗ್ರಾಸ್ ವಿತೌಟ್ ರೂಟ್ ಎಂಬ ಹೇಳಿಕೆ ಕೊಟ್ಟಿದ್ದು GVK Rao ಸಮಿತಿ. DDC district development commissioner ಹುದ್ದೆಯನ್ನು ಸೃಷ್ಟಿ ಮಾಡಬೇಕು, ಕ್ರಿಯೇಟ್ ಮಾಡಬೇಕು ಅಂತ ಶಿಫಾರಸ್ ಮಾಡಿದ್ದು GVK Rao ಸಮಿತಿ. ಇಷ್ಟೇ ಇದರಲ್ಲಿ ಪ್ರಶ್ನೆ ಕೇಳುವಂತಹ ಸಾಧ್ಯತೆ. ನೆಕ್ಸ್ಟ್ LM Singhvi ಸಮಿತಿ. ಪ್ರಸ್ತುತ ನಾವು ಅಳವಡಿಸ್ಕೊಂಡಿರುವಂತಹ ಪಂಚಾಯತ್ ರಾಜ್ ವ್ಯವಸ್ಥೆ, ಸಂವಿಧಾನದ 73ನೇ ತಿದ್ದುಪಡಿ, 74ನೇ ತಿದ್ದುಪಡಿ ಎಲ್ಲದಕ್ಕೂ ಕೂಡ ಕಾರಣವಾದಂತಹ ಸಮಿತಿ LM Singhvi ಸಮಿತಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಇಡೀ ದೇಶದಲ್ಲಿ ಒಂದೇ ರೀತಿಯ ಪಂಚಾಯತ್ ವ್ಯವಸ್ಥೆ ಇರಬೇಕು ಅಂತ ಆ ಉದ್ದೇಶದಿಂದ ರಚನೆ ಆದಂತಹ ಸಮಿತಿ ಯಾವುದು ಅಂದರೆ LM Singhvi ಸಮಿತಿ. ಈ ಸಮಿತಿಯನ್ನು ರಚನೆ ಮಾಡಿದವರು ರಾಜೀವ್ ಗಾಂಧಿಯವರು. ಓಕೆನಾ? ಅವರು ಪ್ರಧಾನಿಯಾಗಿದ್ದಾಗ ಈ ಸಮಿತಿಯನ್ನು ನೇಮಕ ಮಾಡ್ತಾರೆ. ನಮ್ಮ ಭಾರತದಲ್ಲಿ, ಭಾರತ ಸಂವಿಧಾನದಲ್ಲಿ 73 ಮತ್ತು 74ನೇ ತಿದ್ದುಪಡಿ ಮಾಡಿದ್ದು ಇದೇ ಸಮಿತಿ. ಅಂದರೆ ಈ ಸಮಿತಿ ಕೊಟ್ಟ ಶಿಫಾರಸ್ಸಿನ ಅನ್ವಯ. ಈ ಸಮಿತಿ 3 ಹಂತದ ಪಂಚಾಯಿತಿ ವ್ಯವಸ್ಥೆಗೆ ಶಿಫಾರಸ್ ಮಾಡುತ್ತೆ. ನೆನ್ಪು ಮಾಡ್ಕೊಳ್ಳಿ ಇವಾಗ, ಬಲ್ವಂತರಾಯ್ ಮೆಹ್ತಾ ಸಮಿತಿ 3 ಹಂತ, ಅಶೋಕ್ ಮೆಹ್ತಾ ಸಮಿತಿ 2 ಹಂತ, LM Singhvi ಸಮಿತಿ ಮತ್ತೆ 3 ಹಂತದ ಪಂಚಾಯಿತಿ ವ್ಯವಸ್ಥೆಯನ್ನು ಶಿಫಾರಸ್ ಮಾಡುತ್ತೆ. ನೆಕ್ಸ್ಟ್ ನೋಡೋಣ, ಇಲ್ಲಿ ಈ ಸಮಿತಿ ಕೊಟ್ಟಂತಹ ಬಾಕಿ ಶಿಫಾರಸುಗಳು ಏನೇನು ಅಂದರೆ, ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಚುನಾವಣೆ ನಡೆಸೋದಕ್ಕೆ ಪ್ರತ್ಯೇಕವಾಗಿ ಚುನಾವಣಾ ಆಯೋಗ ರಚನೆ ಮಾಡಬೇಕು ಅಂತ ಶಿಫಾರಸ್ ಮಾಡುತ್ತೆ LM Singhvi ಸಮಿತಿ. ಸೊ ಇಲ್ಲಿ ನಿಮ್ಗೆ ಕನ್ಫ್ಯೂಸ್ ಮಾಡ್ತಾರೆ. ಎಲ್ಲಿ ಕನ್ಫ್ಯೂಸ್ ಮಾಡ್ತಾರೆ ಅಂದರೆ, RDPR ಇಲಾಖೆಗೆ ಪ್ರತ್ಯೇಕವಾಗಿ ಒಬ್ಬ ಸಚಿವ ಅಥವಾ ಮಂತ್ರಿ ಇರಬೇಕು ಅಂತ ಶಿಫಾರಸ್ ಮಾಡಿದ್ದು ಅಶೋಕ್ ಮೆಹ್ತಾ ಸಮಿತಿ. ಪಂಚಾಯಿತಿಗಳಿಗೆ ಚುನಾವಣೆ ನಡೆಸೋದಕ್ಕೆ ಪ್ರತ್ಯೇಕವಾಗಿ ಚುನಾವಣಾ ಆಯೋಗ ಇರಬೇಕು ಅಂತ ಶಿಫಾರಸ್ ಮಾಡಿದ್ದು LM Singhvi ಸಮಿತಿ. ಕನ್ಫ್ಯೂಸ್ ಆಗಬೇಡಿ. ಇನ್ನೊಂದು ಪಾಯಿಂಟ್ ಇದೆ ಮೇಜರ್ ನೋಡಿ ಇಲ್ಲಿ, ಪಂಚಾಯತ್ ರಾಜ್ ಚುನಾವಣೆಯಲ್ಲಿ ರಾಜಕೀಯ ಪಕ್ಷ ಇರಬಾರದು ಅಂತ ಶಿಫಾರಸ್ ಮಾಡಿದ್ದು LM Singhvi ಸಮಿತಿ. ಓಕೆನಾ? ಯಾವ ಸಮಿತಿ ಪಂಚಾಯತ್ ರಾಜ್ ಚುನಾವಣೆಯಲ್ಲಿ ರಾಜಕೀಯ ಪಕ್ಷ ಇರಬಾರ್ದು ಅಂತ ಶಿಫಾರಸ್ ಮಾಡ್ತು ಅಂದರೆ LM Singhvi ಸಮಿತಿ. ಯಾವ ಸಮಿತಿ ಪಂಚಾಯತ್ ರಾಜ್ ಇಲಾಖೆಗೆ ಪ್ರತ್ಯೇಕವಾಗಿ ಮಂತ್ರಿ ಇರಬೇಕು, ಸಚಿವ ಇರಬೇಕು ಅಂತ ಶಿಫಾರಸ್ ಮಾಡಿದ್ದು ಅಂದರೆ ಅಶೋಕ್ ಮೆಹ್ತಾ ಸಮಿತಿ. ಇಲ್ಲಿ ನೀವು ಕನ್ಫ್ಯೂಸ್ ಮಾಡ್ತಾರೆ ಆಪ್ಷನ್ಸ್ ಕೊಟ್ಟಾಗ.
ರಾಜ್ಯ ಹಣಕಾಸು ಆಯೋಗ ಸ್ಥಾಪನೆಗೆ ಶಿಫಾರಸು ಮಾಡುತ್ತೆ LM Singhvi ಸಮಿತಿ. ಈ ಮೂರು ಪಾಯಿಂಟು ಕೂಡ ಇಂಪಾರ್ಟೆಂಟ್ ಇದೆ. ಮೊದಲನೇ ಪಾಯಿಂಟಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಎಲೆಕ್ಷನ್ ಮಾಡೋದಕ್ಕೆ ಪ್ರತ್ಯೇಕವಾಗಿ ಚುನಾವಣಾ ಆಯೋಗ ಇರಬೇಕು ಅಂತ ಶಿಫಾರಸು ಮಾಡುತ್ತೆ. ಎರಡನೇ ಪಾಯಿಂಟಲ್ಲಿ ಪಂಚಾಯತ್ ರಾಜ್ ಚುನಾವಣೆಯಲ್ಲಿ ಯಾವುದೇ ರಾಜಕೀಯ ಪಕ್ಷ ಇರಬಾರ್ದು, ರಾಜಕೀಯ ಪಕ್ಷದ ಚಿಹ್ನೆಗಳನ್ನು ಬಳಸಬಾರ್ದು ಅಂತ LM Singhvi ಸಮಿತಿ ಶಿಫಾರಸು ಮಾಡುತ್ತೆ. ಮೂರನೇ ಪಾಯಿಂಟಲ್ಲಿ ರಾಜ್ಯ ಹಣಕಾಸು ಆಯೋಗ ಸ್ಥಾಪನೆ ಮಾಡಬೇಕು ಅಂತ ಕೂಡ ಶಿಫಾರಸು ಮಾಡುತ್ತೆ. ಸೊ ಇಲ್ಲಿರುವಂತಹ ಇಷ್ಟು ಪಾಯಿಂಟು ಮತ್ತು ಇಷ್ಟು ಪಾಯಿಂಟ್ ಇದರಲ್ಲಿ ಪ್ರಶ್ನೆ ಬರುವಂತಹ ಸಂಭವ ಇದೆ. ಸೊ ಸಮಿತಿಗಳಲ್ಲಿ ಮೇಜರ್ ಆಗಿ ಮೂರು: ಬಲವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ ಆ್ಯಂಡ್ ಸಿಂಘ್ವಿ ಸಮಿತಿ. ನೆಕ್ಸ್ಟ್ ನೋಡೋಣ, PK Thungon ಸಮಿತಿ. ಇದರಲ್ಲಿ ಇಂಪಾರ್ಟೆನ್ಸ್ ಕಮ್ಮಿ, ಬಟ್ ಇರಲಿ ಅಂತ ಹಾಕಿದ್ದೀನಿ ಅಷ್ಟೇ. ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನದಲ್ಲಿ ಪ್ರಾಮುಖ್ಯತೆ ಮನ್ನಣೆ ಸಿಗಬೇಕು ಅಂತ ಶಿಫಾರಸ್ ಮಾಡಿದ್ದು PK Thungon ಸಮಿತಿ. ಇದೊಂದು ಪಾಯಿಂಟ್ ನಿಮಗೆ ಇಂಪಾರ್ಟೆಂಟ್ ಆಗ್ಬೋದು. ಯಾವ ಸಮಿತಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನದಲ್ಲಿ ಪ್ರಾಮುಖ್ಯತೆ ಮತ್ತು ಮನ್ನಣೆ ಸಿಗಬೇಕು ಅಂತ ಶಿಫಾರಸ್ ಮಾಡ್ತು ಅಂದರೆ PK Thungon ಸಮಿತಿ. ಅವಧಿ ಮುಗಿದ ತಕ್ಷಣ ನಿಯಮಿತವಾಗಿ ಪಂಚಾಯತ್ ರಾಜ್ ಸಂಸ್ಥೆಗಳು ಚುನಾವಣೆ ನಡೆಸಬೇಕು ಅಂತ ಕೂಡ ಇದು ಶಿಫಾರಸ್ ಮಾಡುತ್ತೆ. PK Thungon ಸಮಿತಿ ಅಂದರೆ ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಸಿಂಪಲ್ ಆಗಿಷ್ಟೇ. ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನದಲ್ಲಿ ಪ್ರಾಮುಖ್ಯತೆ ಮತ್ತು ಮನ್ನಣೆ ಸಿಗಬೇಕು ಅಂತ PK Thungon ಸಮಿತಿ ಶಿಫಾರಸ್ ಮಾಡುತ್ತೆ. ನೆಕ್ಸ್ಟ್ ಕೊನೆಯ ಸಮಿತಿ ಗಾಡ್ಗಿಲ್ ಸಮಿತಿ 1989. ಗಾಡ್ಗಿಲ್ ಸಮಿತಿ ಕೂಡ ಮೂರು ಹಂತದ ಪಂಚಾಯಿತಿ ವ್ಯವಸ್ಥೆಗೆ ಶಿಫಾರಸು ಮಾಡುತ್ತೆ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ. ಇನ್ನೊಂದು ಸಲ ನೆನ್ಪು ಮಾಡ್ಕೊಳ್ಳಿ, ಬಲವಂತರಾಯ್ ಮೆಹ್ತಾ 3 ಹಂತ, ಅಶೋಕ್ ಮೆಹ್ತಾ 2 ಹಂತ, LM Singhvi ಸಮಿತಿ 3 ಹಂತ, ಗಾಡ್ಗಿಲ್ ಸಮಿತಿ 3 ಹಂತ. ಓಕೆನಾ? ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದು ಬಿಟ್ಟರೆ SC ST ಪಂಗಡ ಮತ್ತು ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು ಪಂಚಾಯಿತಿಗಳಲ್ಲಿ ಅಂತ ಶಿಫಾರಸ್ ಮಾಡಿದ್ದು ಗಾಡ್ಗಿಲ್ ಸಮಿತಿ. ಪ್ರತಿ 5 ವರ್ಷಗಳಿಗೆ ಒಮ್ಮೆ, ಸಾರಿ ಇಲ್ಲಿ ಚುನಾವಣೆ ಅಂತ ಬರಬೇಕು, ಪ್ರತಿ 5 ವರ್ಷಗಳಿಗೊಮ್ಮೆ ಪಂಚಾಯತ್ ಚುನಾವಣೆ ಮಾಡಬೇಕು ಅಂತ ಶಿಫಾರಸ್ ಮಾಡುತ್ತೆ. ಓಕೆನಾ? ಈ ಸಮಿತಿಲಿ ಯಾವ್ದಾದ್ರು ಇಂಪಾರ್ಟೆಂಟ್ ಪಾಯಿಂಟ್ ಇದ್ದರೆ SC ST ಪಂಗಡ ಮತ್ತು ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು ಅಂತ ಗಾಡ್ಗಿಲ್ ಸಮಿತಿ ಶಿಫಾರಸು ಮಾಡುತ್ತೆ. ಇದು ಇಂಪಾರ್ಟೆಂಟ್ ಇರುತ್ತೆ. ಇದು ಬಿಟ್ಟರೆ ಇಲ್ಲೊಂದು ನೋಡಿ, PK Thungon ಸಮಿತಿಲಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನದಲ್ಲಿ ಪ್ರಾಮುಖ್ಯತೆ ಕೊಡಬೇಕು, ಮನ್ನಣೆ ಸಿಗಬೇಕು ಅಂತ ಶಿಫಾರಸು ಮಾಡುತ್ತೆ. ಸೊ ಇಷ್ಟೂ ಕೂಡ ಪಂಚಾಯತ್ ರಾಜ್ ವ್ಯವಸ್ಥೆಯ ಪ್ರಮುಖ ಸಮಿತಿಗಳು. ಒಟ್ಟು 7 ಸಮಿತಿಗಳ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ನಮಗೆ ಬೇಕಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ 3 ಸಮಿತಿ ಅಂದರೆ ಬಲವಂತರಾಯ್ ಮೆಹ್ತಾ ಸಮಿತಿ, ಅಶೋಕ್ ಮೆಹ್ತಾ ಸಮಿತಿ, LM Singhvi ಸಮಿತಿ. ಇನ್ನೊಮ್ಮೆ ರಿವಿಷನ್ ಮಾಡ್ಕೊಳ್ಳಿ. ನನ್ನ ಪ್ರಕಾರ ಒಂದು ಪ್ರಶ್ನೆ ಈ ಸಮಿತಿಗಳ ಮೇಲೆ ಈ ವರ್ಷ PDO ಪರೀಕ್ಷೆಯಲ್ಲಿ ಕೇಳ್ಬೋದು. 1 ಮಾರ್ಕ್ಸ್, ಅದು ನೆಗೆಟಿವ್ ಮಾರ್ಕಿಂಗ್ ಇರೋ ಕಡೆ ನೀವು ಈಸಿಯಾಗಿ ತಗೋಬೋದು.
ಸೊ ನಿಮಗೆ ಬೇಕಿರೋದು ವರ್ಷಗಳನ್ನ ನೆನ್ಪಿಟ್ಕೊಳ್ಳಿ, ಶಿಫಾರಸ್ ಏನೇನಾಯಿತು. ಕೆಲವೊಂದು ಕಡೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಗಳಿದ್ದಾವೆ. Example grass without root, DDC ಹುದ್ದೆ ಆ್ಯಂಡ್ ಪಂಚಾಯತ್ ಸಚಿವರನ್ನು ನೇಮಕ ಮಾಡಬೇಕು ಅಂತ ಶಿಫಾರಸ್ ಮಾಡಿದ್ದು ಯಾವುದು, ರಾಜಕೀಯ ಪಕ್ಷ ಇರಬಾರ್ದು ಅಂತ ಯಾವ ಸಮಿತಿ ಶಿಫಾರಸ್ ಮಾಡ್ತು, ಈ ರೀತಿಯ ಪ್ರಮುಖ ಪಾಯಿಂಟ್ಸ್ ಮೇಲೆ ಪ್ರಶ್ನೆಗಳನ್ನು ಕೇಳ್ಬೋದು. ಸೊ I hope ಇವತ್ತಿನ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ. 100% ಇವತ್ತಿನ ಟಾಪಿಕ್ ನಿಮ್ಮ PDO ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರಾದರೂ ನೀವು ಸೀರಿಯಸ್ ಆಗಿ PDO ಪರೀಕ್ಷೆಗೆ, ಎಕ್ಸ್ಕ್ಲೂಸಿವ್ ಆಗಿ PDO ಪರೀಕ್ಷೆಗೆ ಓದ್ತಾ ಇದ್ದರೆ ಜೂನ್ 15ಕ್ಕೆ ಮಿಸ್ ಮಾಡಬೇಡಿ, ಜಾಯ್ನ್ ಆಗಿ ಕಂಪ್ಲೀಟ್ ಪ್ಲ್ಯಾನಿಂಗ್ ಮಾಡಿ. ಕಂಪ್ಲೀಟ್ ಅಂದರೆ ನಾವು ಯಾವ್ಯಾವ ಟಾಪಿಕನ್ನು ಬಿಟ್ಟಿದ್ದೀವಿ, ಯಾವುದ್ರ ಮೇಲೆ ಫೋಕಸ್ ಮಾಡ್ತಿಲ್ಲ, KPSC ಏನು ಡಿಮ್ಯಾಂಡ್ ಮಾಡ್ತಿದೆ, ಇದೆಲ್ಲವನ್ನು ಕೂಡ ಪ್ಲ್ಯಾನ್ ಮಾಡಿ, ಬ್ಲೂ ಪ್ರಿಂಟ್ ಮಾಡಿ, ಕಂಪ್ಲೀಟ್ ಸ್ಟಡಿ ಮಾಡಿ ಎಕ್ಸಾಮ್ಗೆ ಹೋಗೋಣ. ಓಕೆನಾ? ನಾಳೆ ಮತ್ತೆ ಸಿಗ್ತೀನಿ. Thank you so much. Bye.